ದೀಪಾವಳಿ ರಜೆಗೆಂದು ಗಣೇಶ್ ತನ್ನ ಮನೆಗೆ ಹೋಗುವ ಪ್ಲಾನ್ ಮಾಡಿಕೊಂಡಿದ್ದ. ಆತ ಶಿರಸಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದನು. ಅವನ ಊರು ಹೊನ್ನಾವರ, ಸುಮಾರು ಎಂಬತ್ತು ಕಿಲೋಮೀಟರ್ ದೂರ. ಎಲ್ಲ ಕೆಲಸ ಮುಗಿಸಿಕೊಂಡು ರಾತ್ರಿ ಕೊನೆಯ ಬಸ್ ಹಿಡಿದು ಮನೆ ತಲುಪೋಣ ಎಂಬ ಪ್ಲಾನ್ ಇತ್ತು. ಆ ರಾತ್ರಿ ಹನ್ನೊಂದು ಗಂಟೆಗೆ ಆತ ಬಸ್ ಸ್ಟಾಪ್ ತಲುಪಿದ. ಆದರೆ ಭಾರೀ ಮಳೆಯ ಕಾರಣದಿಂದ ಸ್ವಲ್ಪ ತಡವಾಯಿತು. ಆತನ ಕಣ್ಣೆದುರಿಗೆ ಕೊನೆಯ ಬಸ್ ಹೊರಟು ಹೋಯಿತು. ಇನ್ನು ಮುಂದೆ ಬಸ್ ಸಿಗುತ್ತದೋ ಇಲ್ಲವೋ ಎಂಬ ಅನುಮಾನದಲ್ಲಿ ಆತ ಅಲ್ಲೇ ಕಾಯಲು ಆರಂಭಿಸಿದ. ಆ ಚಿಕ್ಕ ಬಸ್ ಸ್ಟಾಪ್ನಲ್ಲಿ ಆತನನ್ನ ಬಿಟ್ಟರೆ ಯಾರೂ ಇರಲಿಲ್ಲ. ಸುಮಾರು ಹನ್ನೆರಡು ಗಂಟೆಯ ವೇಳೆಗೆ ಒಂದು ಹಳೆಯ ಬಸ್ ಶಿರಸಿ ಹೊನ್ನಾವರ ಬೋರ್ಡ್ ಹಾಕಿಕೊಂಡು ಬರುತ್ತಿತ್ತು. ಗಣೇಶ್ನ ಮುಖದಲ್ಲಿ ಸಂತೋಷ ತೇಲಿತು. ಕೊನೆಗೂ ಬಸ್ ಬಂತು ಎಂದುಕೊಂಡ. ಆತ ಹೊರಗೆ ಹತ್ತಿದ ತಕ್ಷಣ ಸ್ವಲ್ಪ ಗಾಬರಿಯಾದ. ಯಾಕೆಂದರೆ ಆತನನ್ನು ಬಿಟ್ಟರೆ ಆ ಬಸ್ಸಿನಲ್ಲಿ ಯಾರೂ ಇರಲಿಲ್ಲ. ಆತನ ಉಸಿರಾಟದ ಧ್ವನಿ ಮಾತ್ರ ಬಸ್ಸಿನೊಳಗೆ ಕೇಳಿಸುತ್ತಿತ್ತು. ಬಸ್ನ ಬಾಗಿಲಿನ ಹತ್ತಿರ ನಿಂತು ಸ್ವಲ್ಪ ಉಸಿರೆಳೆದ ನಂತರ ಅವನು ತನ್ನ ಯಾವಾಗಲೂ ಕುಳಿತುಕೊಳ್ಳುವ ಕಿಟಕಿಯ ಪಕ್ಕದ ಕೊನೆಯ ಸೀಟಿಗೆ ಹೋದ. ಹೊರಗೆ ಮಳೆ ಸುರಿಯುತ್ತಿತ್ತು. ಮಳೆಯ ತಂಪಾದ ಗಾಳಿ ಮತ್ತು ಹನಿಗಳು ಅವನ ಆತ್ಮಕ್ಕೆ ಒಂದು ಶಾಂತಿ ನೀಡುತ್ತಿದ್ದವು. ಮಿಂಚು ಆಕಾಶವನ್ನು ಬೆಳಗಿಸುತ್ತಿತ್ತು ಮತ್ತು ಮೋಡಗಳು ತೀವ್ರವಾಗಿ ಗರ್ಜಿಸುತ್ತಿದ್ದವು. ಬಸ್ ಹೊರಡುವ ಮೊದಲು ಅದು ಸಂಪೂರ್ಣ ಖಾಲಿಯಾಗಿತ್ತು. ಕೊನೆಯ ಸೀಟಿನಲ್ಲಿ ಗಣೇಶ್ ಒಬ್ಬನೇ ಕುಳಿತಿದ್ದ. ಮುಂದಿನ ನಿಲ್ದಾಣದಲ್ಲಿ ಒಬ್ಬ ಎಪ್ಪತ್ತೈದು ವರ್ಷದ ಮುದುಕಿ ಬಸ್ ಹತ್ತಿದಳು. ಆಕೆ ಡೈರೆಕ್ಟ್ ಆಗಿ ಬಂದು ಗಣೇಶ್ನ ಪಕ್ಕದ ಕಿಟಕಿ ಸೀಟಿಗೆ ಬಂದು ಕುಳಿತುಕೊಂಡಳು. ಈಗ ಬಸ್ಸಿನಲ್ಲಿ ಇಬ್ಬರೇ, ಗಣೇಶ್ ಮತ್ತು ಆ ವೃದ್ಧೆ. ಗಣೇಶ್ ಯೋಚಿಸಿದ.
ಬಹುಶಃ ಮಳೆಯ ಕಾರಣದಿಂದ ಜನರು ಬೇಗ ಹೊರಟಿರಬೇಕು.
ಸ್ವಲ್ಪ ನಕ್ಕು ತನ್ನೊಳಗೆ ಹೇಳಿಕೊಂಡು,
ಅಪ್ಪಾ, ಎಷ್ಟು ದಣಿದಿದ್ದೇನೆ ಇಂದು. ಸ್ವಲ್ಪ ಕಣ್ಣು ಮುಚ್ಚಿಕೊಂಡ್ರೆ ಚೇತರಿಸಿಕೊಳ್ಳಬಹುದು.
ಅಂದಾಜು ಎರಡು ನಿಮಿಷಗಳ ನಂತರ ಕಣ್ಣು ತೆರೆಯುತ್ತಿದ್ದಂತೆಯೇ ಆ ವೃದ್ಧೆ ಅಲ್ಲಿ ಇರಲಿಲ್ಲ. ಗಣೇಶ್ ಬೆಚ್ಚಿ ಬಿದ್ದ.
ಅಯ್ಯೋ, ಇದು ಏನು? ಇವಾಗಷ್ಟೇ ಇಲ್ಲೇ ಕುಳಿತಿದ್ದಳು. ಯಾವ ಸ್ಟಾಪ್ ಬಂದಿಲ್ಲ. ಎಲ್ಲಿ ಇಳಿದಳು?
ಆದರೆ ಅವನ ದಣಿವು ಮತ್ತು ಮಳೆಯ ತಂಪು ಆ ಪ್ರಶ್ನೆಯನ್ನು ಅವನ ಮನಸ್ಸಿನಿಂದ ತಳ್ಳಿಹಾಕಿತು.
ಬಿಡು ಗಣೇಶ್, ಹೆಚ್ಚು ಯೋಚಿಸಬೇಡ. ದಣಿವಿನಿಂದ ತಲೆ ತಿರುಗ್ತಿದೆ ಎಂದು ತನಗೆ ತಾನೇ ಸಮಾಧಾನಿಸಿಕೊಂಡು ಆತ ಮತ್ತೆ ಕಣ್ಣು ಮುಚ್ಚಿಕೊಂಡು ನಿದ್ರೆಗೆ ಜಾರಿದ. ಪ್ರಯಾಣದ ಮಧ್ಯೆ ಅವನ ಕಣ್ಣು ಮತ್ತೆ ತೆರೆದಾಗ ಮತ್ತೆ ಅದೇ ಸೀಟ್ ಖಾಲಿಯಾಗಿತ್ತು. ಆಗ ಗಣೇಶ್ ಗಾಬರಿಯಾದ. ಹಾಗಾದರೆ ಆ ಅಜ್ಜಿ ಬಸ್ಸು ಹತ್ತಿದ್ದು ಸುಳ್ಳ ಅಥವಾ ನಾನು ನೋಡಿದ್ದು ಕನಸಾ? ಈ ಯೋಚನೆಯಲ್ಲಿ ಮುಳುಗಿದ್ದ ಅವನು ಧೈರ್ಯ ಮಾಡಿ ಡ್ರೈವರ್ ಹತ್ತಿರ ದೌಡಾಯಿಸಿದ. ಗಣೇಶ ಡ್ರೈವರ್ನನ್ನು ನೋಡಿದಾಗ ಡ್ರೈವರ್ನ ಮುಖ ಸುಕ್ಕುಗಟ್ಟಿತ್ತು. ಚರ್ಮದ ಮೇಲಿನ ಪ್ರತಿ ರೇಖೆಯೂ ಜೀವನದ ಕಠಿಣ ಅನುಭವಗಳನ್ನು ಹೇಳುತ್ತಿತ್ತು. ಅವನ ಕಣ್ಣುಗಳು ರಾತ್ರಿಯ ನಿಶ್ಶಬ್ದತೆಯನ್ನು ಭೇದಿಸುವ ಚುಚ್ಚು ನೋಟವನ್ನು ಹೊಂದಿದ್ದವು. ಗಣೇಶ್ ಆಶ್ಚರ್ಯದಿಂದ ಕೇಳಿದ.
ಅಂಕಲ್, ಈಗಷ್ಟೇ ಬಸ್ಸಿನಲ್ಲಿ ಒಬ್ಬ ಅಜ್ಜಿ ಹತ್ತಿದ್ದಳು. ಆದರೆ ಇವಾಗ ಆಕೆ ಸಡನ್ನಾಗಿ ಕಾಣುತ್ತಿಲ್ಲ. ನೀವು ಯಾವುದಾದ್ರೂ ಸ್ಟಾಪ್ನಲ್ಲಿ ನಿಲ್ಸಿದ್ರಾ?
ಡ್ರೈವರ್ ನಿಧಾನವಾಗಿ ತಿರುಗಿ <laughs> ರಹಸ್ಯಮಯವಾಗಿ ನಕ್ಕ.
ಅಜ್ಜಿಯೋ, ಈ ಬಸ್ಸಿನಲ್ಲಿ ಹಿಂದಿನ ಸ್ಟಾಪ್ನಿಂದ ಯಾರೂ ಹತ್ತಲೇ ಇಲ್ಲ. ಇಷ್ಟು ರಾತ್ರಿಯಲ್ಲಿ ಈ ಬಸ್ಸಿಗೆ ಹತ್ತೋ ಧೈರ್ಯ ಯಾರಿಗಿದೆ? ಅದೆಲ್ಲ ನಿನ್ನ ಮನಸ್ಸಿನ ಭ್ರಮೆ ಮಗು. ನಾನು ಪ್ರತಿ ರಾತ್ರಿ ಈ ಬಸ್ಸಿನಲ್ಲಿ ಪ್ರಯಾಣಿಸುತ್ತೇನೆ.
ಅವನು ಮುಂದುವರೆದಾಗ ಅವನ ಧ್ವನಿಯಲ್ಲಿ ಒಂದು ವಿಲಕ್ಷಣ ಗಂಭೀರತೆ ತುಂಬಿತ್ತು.
ಅರ್ಧರಾತ್ರಿ ಕಳೆದ ಮೇಲೆ ಈ ಬಸ್ಸಿಗೆ ಯಾರೂ ಏರುವ ಧೈರ್ಯ ಯಾರೂ ಮಾಡುವುದಿಲ್ಲ.
ಅದು ಹೇಗೆ ಸಾಧ್ಯ ಅಂಕಲ್? ಗಣೇಶ್ ಪ್ರಶ್ನಿಸಿದ. ಅವನ ಧ್ವನಿಯಲ್ಲಿ ಅವಿಶ್ವಾಸ ಮತ್ತು ಕುತೂಹಲದ ಮಿಶ್ರಣವಿತ್ತು.
ನಾನೇ ನನ್ನ ಕಣ್ಣಾರೆ ನೋಡಿದೀನಿ ಆಕೆ ಬಸ್ ಹತ್ತೋದು. ನಿಮಗೆ ಏಜ್ ಆಗಿದೆ, ನನಗಲ್ಲ.
ಎಂದ. ಡ್ರೈವರ್ನ ಕಣ್ಣುಗಳು ಆಳವಾಗಿ ಚುಚ್ಚಿದವು. ಅವನ ಧ್ವನಿ ಇನ್ನೂ ಗಂಭೀರವಾಗಿ ಮಾರ್ಪಟ್ಟಿತು.
ನಾನು ಸುಳ್ಳು ಹೇಳುತ್ತಿದ್ದೇನೆ ಅನಿಸ್ತಿದೆಯಾ? ಒಂದು ವರ್ಷದ ಹಿಂದೆ ಈ ನಿಲ್ದಾಣದಲ್ಲೇ ಈ ಬಸ್ಸನ್ನು ಇದೇ ಸ್ಟಾಪ್ನಲ್ಲಿ ನಿಲ್ಲಿಸಿದ್ದೆ. ಬಸ್ಸು ನಿಲ್ದಾಣದಲ್ಲಿ ನಿಂತಿತು, ಅದೇ ಸ್ಥಳದಲ್ಲಿ. ಆ ರಾತ್ರಿ ಏನೋ ಒಂದು ಘಟನೆ ನಡೆಯಿತು.
ಅವನು ಪಿಸುಧ್ವನಿಯಲ್ಲಿ ಮಾತನಾಡಿದ.
ಅದು ಇಂದಿಗೂ ನನ್ನ ಮನಸ್ಸಿನಲ್ಲಿ ಸುತ್ತುತ್ತಲೇ ಇದೆ.
ಡ್ರೈವರ್ನ ಧ್ವನಿಯಲ್ಲಿ ಒಂದು ವಿಚಿತ್ರವಾದ ಶೀತಲತೆ ಇತ್ತು. ಹಾಗೆ ಅವನು ಯಾವುದೋ ಹಳೆಯ ರಹಸ್ಯವನ್ನು ಬಹಿರಂಗಪಡಿಸಲು ಹೊರಟಿದ್ದಾನೆ. ಅವನನ್ನು ನಿಧಾನವಾಗಿ ಮಾತನಾಡಲು ಆರಂಭಿಸಿದ.
ಆ ರಾತ್ರಿಯೂ ಇಂದಿನಂತೆಯೇ ಮಳೆ ಬರುತ್ತಿತ್ತು.
ಡ್ರೈವರ್ ನೆನಪಿಸಿಕೊಂಡು ಹೇಳಿದನು. ಅವನ ದೃಷ್ಟಿ ಭೂತಕಾಲದತ್ತ ಹೋಗಿತ್ತು.
ಬಸ್ನಲ್ಲಿ ನಾನೊಬ್ಬನೇ ಹೊರತು ಬೇರೆ ಯಾರೂ ಇರಲಿಲ್ಲ. ನಾನು ನನ್ನ ಪಾಡಿಗೆ ಬಸ್ ಡ್ರೈವ್ ಮಾಡ್ತಿದ್ದೆ. ಆಗ ಇದ್ದಕ್ಕಿದ್ದಂತೆ ಯಾರೋ ನನ್ನನ್ನು ನೋಡುತ್ತಿದ್ದಾರೆ ಎನ್ನಿಸಿತು. ನಾನು ತಕ್ಷಣ ಹಿಂದೆ ತಿರುಗಿ ನೋಡಿದಾಗ ಒಬ್ಬ ವೃದ್ಧದ ಮಹಿಳೆ ಕೊನೆಯ ಕಿಟಕಿ ಸೀಟಿನಲ್ಲಿ ಕುಳಿತಿದ್ದಳು.
ಡ್ರೈವರ್ನ ಧ್ವನಿ ಕಂಪಿಸಿತು.
ಅವಳ ಮುಖ ವಿಚಿತ್ರವಾಗಿತ್ತು. ಅವಳ ಕಣ್ಣುಗಳು ಸಂಪೂರ್ಣ ಕಪ್ಪಾಗಿದ್ದವು. ಹಾಗೆ ಅವುಗಳಲ್ಲಿ ಜೀವವೇ ಇರಲಿಲ್ಲ. ಅವಳು ನಿಶ್ಶಬ್ದವಾಗಿ ನನ್ನನ್ನು ನೋಡುತ್ತಿದ್ದಳು. ನಾನು ಏನಾದರೂ ಮಾತನಾಡಲು ಪ್ರಯತ್ನಿಸಿದೆ, ಆದರೆ ನನ್ನ ಧ್ವನಿ ಗಂಟಲಲ್ಲಿ ಸಿಲುಕಿಕೊಂಡಿತು.
ಡ್ರೈವರ್ನ ಕೈಗಳು ಸ್ವಲ್ಪ ನಡುಗಿದವು.
ಇದ್ದಕ್ಕಿದ್ದಂತೆ ಅವಳು ತನ್ನ ಬೆರಳನ್ನು ನನ್ನ ಕಡೆ ತೋರಿಸಿ ಪಿಸುಮಾತಿನಲ್ಲಿ ಹೇಳಿದಳು, ನನ್ನ ಹತ್ತಿರ ಬಾ. ಮರುಕ್ಷಣವೇ ಅವಳು ಗಾಳಿಯಲ್ಲಿ ಕರಗಿಹೋದಂತೆ ಅದೃಶ್ಯಳಾದಳು.
ಗಣೇಶ್ನ ಸುನಕ್ಕ ಅವನ ಮುಖದಲ್ಲಿ ಅವಿಶ್ವಾಸದ ಭಾವವಿತ್ತು.
ಅಯ್ಯೋ ಅಂಕಲ್, ಇದು ಯಾವುದೋ ಹಳೆಯ kannada ಫಿಲ್ಮ್ ಕತೆಯಂತಿದೆ. <laughs> ನೀವು ಬಹುಶಃ ದಣಿವಿನಲ್ಲಿ ಏನೋ ಕನಸು ಕಂಡಿದ್ದೀರಿ.
ಗಣೇಶ್ ಡ್ರೈವರ್ನ ಮಾತನ್ನು ಹಗುರವಾಗಿ ತೆಗೆದುಕೊಂಡ. ಅವನ ಮನಸ್ಸು ದಣಿವಿನ ಮತ್ತು ಮಳೆಯಿಂದ ಉಂಟಾಗಿದ್ದ ಗೊಂದಲದ ಮೇಲೆ ತೂಗಾಡುತ್ತಿತ್ತು.
ಇದೆಲ್ಲ ಬೊಗಳಾಟ.
ಅವನು ತನ್ನೊಳಗೆ ಹೇಳಿಕೊಂಡ.
ಮುದುಕರು ಯಾವಾಗಲೂ ಈ ರೀತಿಯ ಕತೆಗಳನ್ನು ಹೆಣೆಯುತ್ತಾರೆ. ನಮ್ಮನ್ನು ಹೆದರಿಸೋಕೆ ಪ್ರಯತ್ನಿಸ್ತಿರಬಹುದು.
ಗಣೇಶ್ ಡ್ರೈವರ್ನನ್ನು ನೋಡಿ ಹೇಳಿದ.
ನಿಮಗೆ ಅವತ್ತು ನಿದ್ರೆ ಬಂದು ಹಾಗೆ ಅನ್ನಿಸಿರಬಹುದು. ನಿಮಗೆ ವಯಸ್ಸಾಗಿದೆ. ಯಾಕೆ ಇಷ್ಟೊತ್ತಿನಲ್ಲಿ ರಾತ್ರಿ ಬಸ್ ಓಡಿಸ್ತೀರಾ? ಯಾವುದಾದ್ರೂ ಹಗಲಿನಲ್ಲಿ ಡ್ಯೂಟಿ ಹಾಕಿಸಿಕೊಳ್ಳಿ.
ಡ್ರೈವರ್ನ ಕಣ್ಣುಗಳು ಆತಂಕದಿಂದ ವಿಶಾಲವಾಗಿದ್ದವು.
ಮಗು, ಆ ರಾತ್ರಿಯ ನಂತರ ನಾನು ಅನೇಕ ರಾತ್ರಿಗಳನ್ನು ಜಾಗರಣೆಯಲ್ಲಿ ಕಳೆದೆ. ಆದರೆ ಆ ವೃದ್ಧ ಮಹಿಳೆಯ ಧ್ವನಿ ಇನ್ನೂ ನನ್ನ ಕಿವಿಯಲ್ಲಿ ಹಾಗೆಯೇ ಇದೆ. ಇನ್ನೂ ಕೇಳು. ಆ ರಾತ್ರಿ ನಾನು ಬಸ್ ನಿಲ್ಲಿಸಲಿಲ್ಲ. ಆದರೆ ಆದಾಗಿಯೂ ಅವಳು ಕಣ್ಮರೆಯಾದಳು.
ಅವನು ಗಣೇಶ ಕಡೆ ದೃಷ್ಟಿ ಹಾಯಿಸಿದ.
ಜನರು ಹೇಳುತ್ತಾರೆ, ಈ ಬಸ್ನಲ್ಲಿ ಅರ್ಧರಾತ್ರಿ ಕಳೆದ ನಂತರ ಏನೋ ಸುತ್ತಾಡುತ್ತದೆ. ಅದು ಮನುಷ್ಯನಲ್ಲವಂತೆ. ನನ್ನ ಹಣೆಯ ಬರಹ, ನಮ್ಮ ಡಿಪೋದವರು ನನ್ನ ದಿನಾಲೂ ಇದೇ ಬಸ್ಸಿಗೆ ಡ್ಯೂಟಿ ಹಾಕ್ತಾರೆ. ಬೇರೆ ಡ್ರೈವರ್ಗಳು ಈ ರೂಟ್ ಕಡೆ ತಲೆ ಹಾಕಿ ಮಲಗೋಲ್ಲ.
ಎಂದ. ಗಣೇಶ್ ಕಿಟಕಿಯ ಹೊರಗ್ ನೋಡಿದ. ಬಸ್ ಕತ್ತಲ ಕವಿದ ದಟ್ಟವಾದ ಅರಣ್ಯವನ್ನು ದಾಟಿ ಅಘನಾಶಿನಿ ನದಿಯ ಸೇತುವೆಯನ್ನು ಪ್ರವೇಶಿಸುತ್ತಿತ್ತು. ಆ ಡ್ರೈವರ್ನ ಮಾತುಗಳು ಮಳೆಯ ಶಬ್ದದ ಹಿನ್ನೆಲೆಯಲ್ಲಿ ಇನ್ನಷ್ಟು ಭಯಾನಕವಾಗಿ ಅನಿಸಿದವು. ನಿಜವಾಗಿ ಎಲ್ಲಿಯೋ ಒಂದು ಭಾಗದಲ್ಲಿ ಆ ಡ್ರೈವರ್ನ ಮಾತುಗಳು ಗಣೇಶನ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಅಶಾಂತಿಯನ್ನು ಉಂಟು ಮಾಡಿದ್ದವು. ಗಣೇಶ್ ತನಗೆ ತಾನೇ,
ಹ್ಮ್. ಚಿಂತಿಸಬೇಡ ಗಣೇಶ್, ಹೆಚ್ಚು ಯೋಚಿಸಬೇಡ. ಇದೆಲ್ಲ ರಾತ್ರಿ ಬಸ್ ಪ್ರಯಾಣ ಮತ್ತು ಮಳೆಯ ಮಾದಕತೆ ಅಷ್ಟೇ. ಬೇಗ ಮನೆ ತಲುಪಿ ನಿದ್ದೆ ಮಾಡಿದ್ರೆ ಎಲ್ಲ ಸರಿಯಾಗುತ್ತದೆ.
ಎಂದು ಹೇಳಿಕೊಂಡ. ಡ್ರೈವರ್ನ ರಹಸ್ಯಮಯ ಮಾತುಗಳನ್ನು ಕೇಳಿದ ನಂತರ ಗಣೇಶನ ಮನಸ್ಸು ಭ್ರಮೆಯಲ್ಲಿ ಹಾರಿಹೋಯಿತು. ಅವನ ದಣಿವು ಮತ್ತೆ ನಿದ್ರೆಯು ಆಲಿಂಗನಕ್ಕೆ ಎಳೆದುಕೊಂಡಿತು. ಅವನು ತಲೆ ಒರಗಿಸಿ ಒಂದೆಡೆ ನಿದ್ದೆ ಮಾಡಿದ. ಆದರೆ ನಿಖರವಾಗಿ ಐದು ನಿಮಿಷಗಳ ನಂತರ ಅವನ ಕಣ್ಣುಗಳು ತೆರೆಯಿತು. ಕತ್ತಲೆಯಲ್ಲಿ ಬಸ್ನ ನಿಶ್ಶಬ್ದತೆ ಇನ್ನೂ ಭಾರವಾಗಿ ತೋರುತ್ತಿತ್ತು. ಅವನು ಪಕ್ಕದಲ್ಲಿ ನೋಡಿದಾಗ ಅವನ ಹೃದಯ ಥಟ್ಟನೆ ನಿಂತು ಹೋಯಿತು. ಆ ಮುದುಕಿ ಮತ್ತೆ ತನ್ನ ಮುಂದಿನ ಸೀಟಿನಲ್ಲಿ ಕುಳಿತಿದ್ದಳು. ಇದೇನು, ಅವಳು ಮತ್ತೆ ಎಲ್ಲಿಂದ ಬಂದಳು? ಗಣೇಶ್ಗೆ ತುಂಬ ಹೆದರಿಕೆಯಾಯಿತು. ಬಹುಶಃ ಡ್ರೈವರ್ ಹತ್ತಿರ ನಾನು ಮಾತನಾಡಿದ್ದು ಕನಸ ಎಂದು ಯೋಚಿಸಿದ. ತಾನು ಧೈರ್ಯ ಮಾಡಿ ಆ ಮಹಿಳೆಯನ್ನು ಮಾತನಾಡಿಸಬೇಕು ಎಂದು ಯೋಚಿಸಿ ಆಕೆಯನ್ನ ಮಾತನಾಡಿಸಲು ಪ್ರಯತ್ನಿಸಿದ. ಅಜ್ಜಿ, ಅಜ್ಜಿ, ನೀವೆಲ್ಲಿ ಹತ್ತಿಕೊಂಡ್ರಿ ಎಂದು ಆಕೆಯನ್ನ ಕೇಳಿದ. ಆದರೆ ಆ ಮಹಿಳೆ ಏನೂ ಮಾತನಾಡಲಿಲ್ಲ.
ಸುಮ್ಮನೆ ಕಿಟಕಿಯಲ್ಲಿ ನೋಡುತ್ತಾ ಕುಳಿತಿದ್ದಳು. ಗಣೇಶಗೆ ಮತ್ತೆ ಹೆದರಿಕೆಯಾಯಿತು. ಗಣೇಶ ಮತ್ತೆ ಮಾತನಾಡಲು ಪ್ರಯತ್ನಿಸಿದ. ನಂತರ ಆ ಮಹಿಳೆ ಗಣೇಶನ ಕಡೆ ತಿರುಗಿದಳು. ಆಕೆ ಗಣೇಶನನ್ನು ನೋಡುತ್ತಿದ್ದಂತೆ ಗಣೇಶ ಆಕೆಯ ಮುಖವನ್ನು ನೋಡಿದ. ಆಕೆಯ ಮುಖ ರಕ್ತದಿಂದ ಮಡುಗಟ್ಟಿತ್ತು. ಆಕೆಯ ಮುಖದ ಅರ್ಧ ಭಾಗವೇ ಇರಲಿಲ್ಲ. ಅವಳ ತಲೆಬುರುಡೆಯ ಒಂದು ಭಾಗ ಒಡೆದು ರಕ್ತ ಸೋರುತ್ತಾ ಯಾರೋ ಅವಳನ್ನು ಕೊಲ್ಲಲು ಪ್ರಯತ್ನಿಸಿದ ಹಾಗಿತ್ತು. ಇದೇನು? ಗಣೇಶ ಕಿರುಚಿಕೊಂಡ. ಆತನ ಕಿರುಚಾಟ ಇಡೀ ಬಸ್ಸಿನ ನಿಶ್ಶಬ್ದತೆಯನ್ನು ಭೇದಿಸಿತು. ಅವನು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಸೀಟಿನಿಂದ ಕೆಳಗೆ ಕುಳಿತುಕೊಂಡನು. ಇದ್ದಕ್ಕಿದ್ದಂತೆ ಒಂದು ತಂಪಾದ ಅಂಗೈ ಅವನ ಭುಜವನ್ನು ಮುಟ್ಟಿದಂತಾಯಿತು. ಅವನು ಭಯದಿಂದ ಕಣ್ಣು ತೆರೆದಾಗ ಅದೇ ಮಹಿಳೆ ಎದುರಿಗೆ ನಿಂತಿದ್ದಳು. ಆದರೆ ಈಗ ಅವಳ ಮುಖ ಸಂಪೂರ್ಣವಾಗಿ ಸ್ವಚ್ಛವಾಗಿತ್ತು. ಯಾವುದೇ ರಕ್ತವಿಲ್ಲ, ಯಾವುದೇ ಗಾಯವಿಲ್ಲ. ಅವಳು ಸೌಮ್ಯವಾಗಿ ನಕ್ಕಳು.
ಅಯ್ಯೋ ಮಗ, ಏನಾಯಿತು? ಯಾಕೆ ಇಷ್ಟೊಂದು ಭಯಪಡ್ತಿದೀಯಾ? ನೀರು ಕುಡಿತೀಯಾ?
ಆಗ ಗಣೇಶ ತಡವರಿಸಿದ.
ನೀವು, ನಿಮ್ಮ ಮುಖ, ರಕ್ತ, ಇದೆಲ್ಲ ಏನು? ನಾನು ಹುಚ್ಚನಾಗುತ್ತಿದ್ದೇನೆ.
ಭಯಪಟ್ಟಿದ್ದೀಯಾ ಅಲ್ಲವೇ?
ಆ ಮಹಿಳೆ ನಸುನಕ್ಕಳು. ಅವಳ ಧ್ವನಿಯಲ್ಲಿ ರಹಸ್ಯದ ಆಳತೆ ಇತ್ತು.
ಈ ಬಸ್ನಲ್ಲಿ ರಾತ್ರಿಯ ವೇಳೆ ವಿಚಿತ್ರ ಘಟನೆಗಳಾಗುತ್ತವೆ. ಏನೋ ಕಾಣಿಸುತ್ತದೆ, ಏನೋ ಕಣ್ಮರೆಯಾಗುತ್ತದೆ. ನೀನು ಏನಾದರೂ ನೋಡಿದ್ದರೆ ಅದನ್ನು ಮರೆತು ಬಿಡು. ಇನ್ನೂ ಇಲ್ಲಿ ನಿಲ್ಲಬೇಡ.
ಆ ಮಹಿಳೆಯ ಮಾತುಗಳು ಅಪೂರ್ಣವಾಗಿದ್ದವು. ಆದರೆ ಅವಳ ಧ್ವನಿಯಲ್ಲಿದ್ದ ಭಯಾನಕ ಸೂಚನೆಯಿಂದ ಗಣೇಶನ ರಕ್ತ ಹೆಪ್ಪುಗಟ್ಟಿತು. ಅವನು ನಡುಗುತ್ತಿದ್ದ ಕೈಗಳಿಂದ ಆ ಮಹಿಳೆಯ ನೀರಿನ ಬಾಟಲಿಯನ್ನು ತೆಗೆದುಕೊಂಡು ಬಸ್ನ ದ್ವಾರದ ಬಳಿಗೆ ಹೋಗಿ ತನ್ನ ಮುಖದ ಮೇಲೆ ನೀರನ್ನು ಚಿಮುಕಿದ. ಎರಡು ಗುಟುಕು ನೀರು ಕುಡಿದು ಟವೆಲ್ನಿಂದ ಮುಖ ಒರೆಸಿಕೊಂಡು ಅವನು ತನ್ನ ಸೀಟಿಗೆ ಹಿಂತಿರುಗಿದ. ಆದರೆ ಸೀಟಿಗೆ ಹಿಂತಿರುಗಿ ಕುಳಿತ ತಕ್ಷಣ ಅವನ ಹೃದಯ ಮತ್ತೆ ಧಕ್ ಎಂದು ನಿಂತು ಹೋಯಿತು. ಆ ಮಹಿಳೆ ಅಲ್ಲಿ ಇರಲೇ ಇಲ್ಲ.
ಇದೇನು ನಡೆಯುತ್ತಿದೆ? ಇದೀಗ ಅವಳು ಇಲ್ಲಿಯೇ ಇದ್ದಳು, ಎಲ್ಲಿ ಹೋದಳು?
ಅದೇ ಸಮಯದಲ್ಲಿ ಬಸ್ನ ದ್ವಾರದ ದಿಕ್ಕಿನಿಂದ ಒಂದು ಧ್ವನಿ ಕೇಳಿಸಿತು.
<laughs> ನಾನು ಇಲ್ಲಿದ್ದೇನೆ, ಡೋರ್ ಬಳಿ.
ಗಣೇಶನು ನೋಡಿದಾಗ ಆ ಅಜ್ಜಿ ದ್ವಾರದ ಬಳಿ ನಿಂತಿದ್ದಳು. ಇದ್ದಕ್ಕಿದ್ದಂತೆ ಬಸ್ನ ವೇಗ ಹೆಚ್ಚಾಯಿತು ಮತ್ತು ಅವಳು ಚಲಿಸುತ್ತಿದ್ದ ಬಸ್ನಿಂದ ಹೊರಕ್ಕೆ ಜಿಗಿದಳು. ತಕ್ಷಣ ಅವನು ಚಲಿಸುತ್ತಿದ್ದ ಬಸ್ಸಿನಿಂದ ಕೆಳಗೆ ಜಿಗಿದು ಜೋರಾದ ಘರ್ಷಣೆಯ ಶಬ್ದ ಮತ್ತು ಭೀಕರವಾದ ಕಿರಚಾಟದ ಧ್ವನಿ ಕೇಳಿಸಿತು. ಗಣೇಶನ ಹೃದಯವು ಭಯಂಕರವಾಗಿ ಬಡಿಯುತ್ತಿತ್ತು. ಇದು ಪಲಾಯನ ಮಾಡುವ ಸಮಯ ಎಂದು ಅವನು ಯೋಚಿಸಿದ. ಅವನು ಡೋರ್ ಕಡೆಗೆ ಓಡಿದ ಮತ್ತು ಅದೃಷ್ಟವಶಾತ್ ಅದೇ ಸಮಯದಲ್ಲಿ ಒಂದು ನಿಲ್ದಾಣ ಬಂದಿತು. ಅವನು ಬಸ್ನಿಂದ ಹೊರಕ್ಕೆ ಜಿಗಿದು ಮಳೆಯಲ್ಲಿ ನೆನೆಯುತ್ತಾ ನಿಲ್ದಾಣದಲ್ಲಿ ನಿಂತುಬಿಟ್ಟ. ಬಸ್ ನಿಧಾನವಾಗಿ ಅವನ ಕಣ್ಣೆದುರಿನಿಂದ ದಾಟುತ್ತಿತ್ತು. ಆದರೆ ಈಗ ಅವನು ಆ ಬಸ್ಸಿನ ನಿಜವಾದ ರೂಪವನ್ನು ಕಂಡುಕೊಂಡ. ಆ ಬಸ್ಸು ಸಂಪೂರ್ಣವಾಗಿ ನೀರಿನ ಪಾಚಿಯಿಂದ ಮುಚ್ಚಿ ಹೋಗಿತ್ತು. ಹೇಗೋ ಯಾವುದೋ ಅಪಘಾತದಲ್ಲಿ ಸಿಲುಕಿದಂತೆ ಕಾಣುತ್ತಿತ್ತು. ಬಸ್ಸಿನೊಳಗೆ ಬಹಳಷ್ಟು ಜನರು ಇದ್ದರು. ಆದರೆ ಅವರು ಜೀವಂತರಾಗಿರಲಿಲ್ಲ. ಕಿಟಕಿಯ ಮೂಲಕ ಅವನಿಗೆ ಒಂದು ಸಾವಿಗೆ ಹೋಲುವ ಸೌಮ್ಯ ನಗು ಕಾಣಿಸಿತು. ಅದೇ ಅಜ್ಜಿ ಅವನನ್ನು ನೋಡಿ ನಗುತ್ತಿದ್ದರು. ಆ ಬಸ್ಸಿನ ಡ್ರೈವರ್ ಈಗ ಮನುಷ್ಯನಾಗಿರಲಿಲ್ಲ. ಗಣೇಶ ಅಲ್ಲಿಯೇ ಮೂರ್ಛೆ ಹೋದ. ಮತ್ತೆ ಗಣೇಶ ಕಣ್ಣು ತೆರೆದಾಗ ಬೆಳಕು ಹರಿಯುತ್ತಿತ್ತು. ತಕ್ಷಣ ಆತ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ದೌಡಾಯಿಸಿದ. ಅಲ್ಲಿ ಆತ ರಾತ್ರಿ ತನ್ನೊಡನೆಯಾದ ಎಲ್ಲ ಘಟನೆಗಳನ್ನ ಪೊಲೀಸರಿಗೆ ವಿವರಿಸಿದ. ನಂತರ ಪೊಲೀಸರು ಅವನಿಗೆ ಬಸ್ ನಂಬರ್ ಕೇಳಿದರು. ಆಗ ಆತ ಕೆ ಎ ಮೂವತ್ತು ಶೂನ್ಯ ಮೂರು ಏಳು ಐದು ಎಂದು ಹೇಳಿದ. ತಕ್ಷಣ ಪೊಲೀಸರಿಗೆ ಈತನಿಗೆ ಆಗಿರುವ ಘಟನೆ ಅರ್ಥವಾಯಿತು. ಅಲ್ಲಿರುವ ಒಬ್ಬ ಹಳೆಯ ಪೊಲೀಸ್ ಕಾನ್ಸ್ಟೇಬಲ್ ಗಣೇಶನಿಗೆ ಹೇಳಿದ,
ಮಗ, ನೀನು ಹೇಳುತ್ತಿರುವ ಬಸ್ಸು ಐದು ವರ್ಷದ ಹಿಂದೆ ಅಘನಾಶಿನಿ ಬ್ರಿಡ್ಜ್ ಮೇಲೆ ಅಪಘಾತಕ್ಕೆ ಒಳಗಾಗಿ ನದಿಯಲ್ಲಿ ಬಿದ್ದಿತ್ತು. ಅದರಲ್ಲಿರುವ ಹದಿನೆಂಟು ಜನ ನೀರಲ್ಲಿ ಮುಳುಗಿ ಸತ್ತಿದ್ದರು.
ಎಂದು ಹೇಳಿದ. ಅದನ್ನ ಕೇಳಿ ಗಣೇಶನ ಹೃದಯ ಬಡಿತವೇ ನಿಂತು ಹೋಯಿತು. ಇನ್ಮೇಲೆ ಈ ರೂಟಲ್ಲಿ ರಾತ್ರಿ ಪ್ರಯಾಣಿಸಬೇಡ ಎಂದು ಹೇಳಿ ಅವನನ್ನು ಅಲ್ಲಿಂದ ಕಳುಹಿಸಿದರು. ಆಗ ಗಣೇಶನಿಗೆ ದಿಗಿಲು ಬಡಿದಂತಾಯಿತು. ಆತ ರಾತ್ರಿ ಮಾತನಾಡಿಸಿದ ಡ್ರೈವರ್ ಮತ್ತು ಆ ಅಜ್ಜಿ ಇಬ್ಬರು ಆ ಬಸ್ಸಿನ ಅಪಘಾತದಲ್ಲಿ ಸತ್ತವರಾಗಿದ್ದರು.
ನಂತರ ಆತ ಅದೇ ಗುಂಗಲ್ಲಿ ಮನೆ ತಲುಪಿದ. ಈ ಘಟನೆಯ ನಂತರ ಗಣೇಶ್ ಯಾವತ್ತೂ ಆ ರೂಟ್ನಲ್ಲಿ ರಾತ್ರಿ ಪ್ರಯಾಣ ಮಾಡಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.